ಭವಂ ಭವಾನಿ ಸಹಿತಂ ನಮಾಮಿ.
ಕರ್ಪೂರದೀಪಂ ಓಂ ಮಂತ್ರಪುಷ್ಪಂ ಓಂ ಯಜ್ಞೇನ ಯಜ್ಞಮಜಂತು ದೇವಾಃ ಸ್ಥಾನ
ನಿರಾಜಯಾಮಿ. ಧರ್ಮಾಣಿ ಪ್ರಥಮಾನ್ಯಾದೂತಾಃ ಯಕ್ಷಭೂತವನುಗಭೂಭೋ ಮಾಂಗಭಮಾಗೋ ಮಧ್ವೋ ಮನ್ನಗಭೋ ಮಾಧೂತಾಃ ಯಕ್ಷದೂತಾಃ.
ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ
ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಜಯ ಮಂಗಲಂ ಜಯ ಮಹಾಪಾರ್ವತಿ
ಪಾರ್ವತಿ
ಸಾಧು ಶರಣ ಬಸವೇಶ್ವರ ಮಹಾರಾಜ ಕಿ ಸಂಗೊಳ್ಳಿ ಬಸವಣ್ಣ ಮಹಾರಾಜ ಕಿ
ಜೈ. ಜೈ.
ಮಂಜು ಮಂಜು ಇಸ್ಕೊಡ್ಬಾರ ಮಂಜು ಬಾ ಮಂಜು.
ಮಹಾರಾಜ ಕಿ ಜೈ. ಶರಣ ಬಸವೇಶ್ವರ ಮಹಾರಾಜ
ಸ್ವಲ್ಪ ಎಲ್ರು ಈ ಕಡೆ ನೋಡ್ರಿ.
ಡಾಕ್ಟರ್ ಶರಣಬಸಪ್ಪ ಅಪ್ಪ ಮಹಾರಾಜ್ ಕಿ ಪೂಜ್ಯ ದ್ರಾಕ್ಷಾಯಣಿ ಅವ್ವ ಮಾತಾ ಕಿ ದೊಡ್ಡಪ್ಪ ಅಪ್ಪ ಮಹಾರಾಜ್ ಕಿ ಜೈ.
ಜೈ. ಜೈ.
Welcome to Voice of Gulbarga. Cordially invite you on the happy occasion of Sri Ganesh Cooperative Bank Limited, Nehru Ganj, Kalburgi. Newly constructed branch building on Sunday, fifth January two thousand twenty-five. Venue Station Bazaar near Mohan Lodge, Kalburgi. In the beginnings presence of Rama Puja Shri M A N Pra Charling Mahaswamigalu, Gadagi Mata, Maktampura, Kalburgi. Inauguration by Pujaya Matoshiri Doctor Dakshayani S. Appa, Chairperson Sharanabasaveshwara Vidya Vardhaka Sangha, Member Board of Governors, Sharanabasava University, Kalburgi. Shri Sharanabasappa Darshanapura, Minister for Small Scale Industry, Government of Karnataka. Guest of Honor Shri Allam Prabhu Patil, South M L A, Kalburgi. Shri Shantukumar Bilgundi, President. Vice President and Directors, Shri Ganesh Cooperative Bank Limited, Kalburgi. Like and follow Voice of Gulbarga.
ಮಕ್ತಂಪುರ್ ಕಲಬುರಗಿಯವರ ಪಾದಗಳಿಗೆ ವಂದಿಸುತ್ತಾ ಹಾಗೂ ಬ್ಯಾಂಕಿನ ನೂತನ ಶಾಖೆಯ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಹಾಗೂ ಬ್ಯಾಂಕಿನ ನಿರ್ದೇಶಕರ ಮತ್ತು ಸಿಬ್ಬಂದಿ ವರ್ಗದವರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ವಜ್ರಕುಮಾರ್ ಮೆಹ್ತಾ ಹಾಗೂ ಅವರ ಸಿಬ್ಬಂದಿಗಳಿಗೆ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ. ಇಲ್ಲಿ ಒಂದು ನಾನು ಹೇಳಬಯಸುತ್ತೇನೆಂದರೆ, ಈ ಕಟ್ಟಡ ನಾವು ಎರಡು ತಿಂಗಳ ಐದು ದಿವಸದಲ್ಲಿ ಕಂಪ್ಲೀಟ್ ಮಾಡಿದ್ದೆವು. ಇಷ್ಟೇ. ಇವಾಗ ನಿನ್ನೆ ಥರ ನೋಡಿದ್ರೆ ಎರಡು ತಿಂಗಳ ಐದು ದಿವಸನೇ ಕಂಪ್ಲೀಟ್ ಆಗಿದೆ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್, ಇನ್ಕ್ಲೂಡಿಂಗ್ ನಮ್ಮ ಸ್ಟ್ರಾಂಗ್ ರೂಮ್, ಲಾಕರ್ಸ್ ಎಲ್ಲ ರೆಡಿ ಆಗಿದೆ, ನೆಟ್ ಬಂದಿದೆ, ಎಲ್ಲ ಆಗಿದೆ. ಇನ್ನೇನು ಮೋಸ್ಟ್ಲಿ ಎರಡು ಅಥವಾ ಮೂರು ದಿವಸ ನಾವು ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ ಬ್ಯಾಂಕ್.
ಹಾಗೂ ಹಾಗೂ ನಮ್ಮ ಆತ್ಮೀಯರಾದ ಹಾಗೂ ನನ್ನ ಸೋದರರಾದ ಶ್ರೀ ಬಸವರಾಜ್ ದೇಶ್ಮುಖ್, ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಸೆಕ್ರೆಟರಿ ಆಗಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ ನನ್ನ ಮತ್ತು ನನ್ನ ಬ್ಯಾಂಕಿನ ಪರವಾಗಿ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರಿಗೂ ಮತ್ತು ಛಾಯಾಗ್ರಾಹಕರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ತಮಗೆಲ್ಲರೂ ನೂತನ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ಹೇಳುವ ಮೂಲಕ ನನ್ನ ಈ ಸ್ವಾಗತ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವರೂಪಿ ಚರಲಿಂಗ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಈ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಾತೋಶ್ರೀ ಡಾಕ್ಟರ್ ದಾಕ್ಷಾಣಿ ಎಸ್ ಅಪ್ಪಾರವರೇ ಮತ್ತು ಇನ್ನೋರ್ವ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ, ಯಾಕಂದರೆ ಇವತ್ತು ನಾಳೆ ಬ್ಯಾಂಕ್ನಲ್ಲಿ ನಾವು ಷೇರುದಾರರಾಗಿವಿ ಅಂತ ಹೇಳಿ ಆ ಬ್ಯಾಂಕ್ನಿಂದ ಹಣ ತೆಗೆದುಕೊಂಡು ಬೇರೆಯವರಿಗೆ ಬ್ಯಾಂಕ್ ಎರಡು ಮೂರು ರೂಪಾಯಿ ಕೊಟ್ಟರೆ ಅಲ್ಲಿ ಬೇರೆಯವರಿಗೆ ನಾಲ್ಕರಂಗೆ ಐದರಂಗೆ ಬಡ್ಡಿ ವ್ಯವಹಾರ ಮಾಡಿ ಹೋಗಿ ಸಿಗಿಬಿದ್ದು ಆ ದುಡ್ಡನ್ನು ಹೊರಗೆ ಬರಂಗಿಲ್ಲ, ಬ್ಯಾಂಕಿನೂ ಕಟ್ಟಂಗಿಲ್ಲ, ಬ್ಯಾಂಕ್ ದಿವಾಳಿ ಆಗ್ತಕ್ಕಂಥ ಪರಿಸ್ಥಿತಿ ಬಹಳಷ್ಟು ನಾವು ನೋಡಿದ್ವಿ. ಆ ರೀತಿ ಇವತ್ತು ಗಣೇಶ್ ಬ್ಯಾಂಕ್ನಲ್ಲಿ ವ್ಯವಹಾರ ಇಲ್ಲದೆ ಯಾರು ತೆಗೆದುಕೊಂಡವರು ಸಮಯಕ್ಕೆ ಸರಿಯಾಗಿ ರೀಪೇಮೆಂಟ್ ಮಾಡಿದರ ಫಲವಾಗಿ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಬ್ಯಾಂಕ್ ಬೆಳೆದಿದೆ. ಇದರ ಉಪಯೋಗ ಎಲ್ಲರಿಗೂ ಆಗಿದೆ. ತಮಗೆಲ್ಲರಿಗೂ ಶುಭವಾಗಲಿ. ಬರ್ತಕ್ಕಂಥ ದಿವಸದಲ್ಲಿ ಕೂಡ ಇನ್ನೂ ಇಷ್ಟು ಗ್ರಾಹಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಬ್ಯಾಂಕಿನ ಅಧ್ಯಕ್ಷರು, ಆಡಳಿತ ಮಂಡಳಿಯ ನಿರ್ಣಯವನ್ನು ಮಾಡಲಿ. ಅದೇ ರೀತಿ ತೆಗೆದುಕೊಂಡವರು ಕೂಡ ತಮ್ಮ ಸುಖಜೀವನಕ್ಕೆ ಒಳ್ಳೆಯದಾಗ್ತಕ್ಕಂಥ ರೀತಿಯಲ್ಲಿ, ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಳ್ಳೆ ಒಳ್ಳೆ ಬಿಸ್ನೆಸ್ಗಳನ್ನು ತಮ್ಮ ಕಷ್ಟದಲ್ಲಿದ್ದಾಗ ಸಮಯಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ತಾವು ರಿಪೇಮೆಂಟ್ ಮಾಡಿ ಬ್ಯಾಂಕನ್ನು ಉಳಿಸಿ ತಾವು ಉಳಿದು ಎಲ್ಲವನ್ನ ಬೆಳಗಲಿ ಅಂತ ಹೇಳಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುಲ್ಬರ್ಗದಲ್ಲಿ ಪ್ರಾರಂಭ ಆದರ ನಿಮಿತ್ತ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಒಂದು ದಾಪುಗಾಲನ್ನು ಹೆಜ್ಜೆಯನ್ನು ಹಾಕ್ತಾ ಬಂದಿದೆ. ಇದನ್ನು ನೋಡಿ ಬಹಳಷ್ಟು ಸಂಸ್ಥೆಗಳು ಕೂಡ ಈ ಗುಲ್ಬರ್ಗದಲ್ಲಿ ಪ್ರಾರಂಭ ಆದವು. ಅದನ್ನು ಬಹಳ ಹೆಚ್ಚಿನ ರೀತಿಯಲ್ಲಿ ಜಾಗೃತಿ ವಹಿಸಿ ಇವತ್ತು ನಾವು ಕಸ್ಟಮರ್ಸ್ಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಯಾರ್ಯಾರು ಲೋನನ್ನು ಪಡೆದಿರ್ತಾರೆ ಅವರು ಕೂಡ ಅಷ್ಟೇ ಜವಾಬ್ದಾರಿಯಾಗಿ ಯಾವ ರೀತಿ ಲೋನನ್ನು ತಗೊಳ್ತಾರೆ ತುಂಬತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಇದು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಇದು ಕ್ಷ- ಸಹಕಾರ ಕ್ಷೇತ್ರ ಬೆಳೆದಾಗ ಮಾತ್ರ ಇವತ್ತು ಎಲ್ಲರಿಗೂ ಕೂಡ ಉಪಯೋಗ ಆಗ್ತಕ್ಕಂಥದ್ದು. ಎಲ್ಲರೂ ಕೂಡ ನ್ಯಾಷನಲೈಸ್ ಬ್ಯಾಂಕ್ದಾಗ ಸಿಗೋಲ್ಲ, ಯಾಕಂದ್ರೆ ನೀವು ಡಿಪಾಸಿಟ್ ಕೋಟಿಗಟ್ಟಲೆ ಇಟ್ಟರೆ ಅವಾಗ ನಿಮಗೆ ಕರೆದು ಕುಂದಿರ್ಸಿ ಲೋನ್ ಕೊಡ್ತಕ್ಕಂಥ ಕೆಲಸ. ಆದ್ರೆ ಸಹಕಾರ ಕ್ಷೇತ್ರದಲ್ಲಿ ಹಂಗೆ ನೀವು ಮೆಂಬರ್ ಇದ್ರೆ ಸಾಕು, ನಿಮಗೆ ಕುಂದಿರ್ಸಿ ನಿಮ್ಗೆ ಏನೇನು ಸಾಧ್ಯ ಅದ ಇತಿಮಿತಿಯಲ್ಲಿ, ಏನು ರೂಲ್ಸ್ ಅವ್ರ ಇತಿಮಿತಿಯಲ್ಲಿ ನಾವೆಲ್ಲ ಕೂಡ ಆದಷ್ಟು ನಿಮ್ಮ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಸಹಕಾರ ಕ್ಷೇತ್ರದಲ್ಲಿ ಆಗೋದ್ರಿಂದ ಇದು ಬೆಳೀತಕ್ಕಂಥದ್ದು ಅವಶ್ಯಕತೆ ಅದ, ಬೆಳೆಸ್ತಕ್ಕಂಥ ನಿಮ್ಮ ಕೈಯಲ್ಲಿ ಅದ ಅಂತೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಇವತ್ತು ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಡೈರೆಕ್ಟರ್ಸು ಮತ್ತು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬ್ಯಾಂಕ್ ಪೂಜ್ಯರಾದ ನಿಮ್ಮ ಅಪ್ಪಾಜಿಯವರು ನನ್ನ ಯಜಮಾನರಾದ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ದಿವ್ಯ ದಿವ್ಯ ಸಾನ್ನಿಧ್ಯ ವಹಿಸಿ ಉದ್ಘಾಟಿಸಿದರೆಂದು ಲಾಸ್ಟ್ ಟೈಮ್ ಅಣ್ಣವ್ರು ಬಂದಾಗ ಹೇಳಿದ್ರು, ನೀವೆಲ್ಲ ಸದಸ್ಯರು ಬಂದು ಹೇಳಿದ್ರಿ. ಅದಕ್ಕೆ ತಾವು ಬಂದು ಈ ಬ್ಯಾಂಕನ್ನು ಉದ್ಘಾಟನೆ ಮಾಡಬೇಕಂತ ಹೇಳಿದ್ರು. ಒಂದು ಮಾತು ನಂಗೆ ಈಗ ನೆನಪಾಗ್ತದೆ, ಅಪ್ಪವರು ಒಣ್ ಮಣ್ಣು ಮುಟ್ಟಿದ್ರು ಹೊಣ್ಣಾಗೋ ಶಕ್ತಿ ಅದ ಅಂತ ಎಲ್ಲರೂ ಅಂತಿದ್ರು ಅವಾಗ. ಅವ್ರು ಎಂಟು ಎಂಟು ನಮ್ದು ಶಾಲೆ ಕಾಲೇಜಿನ ಪ್ರಾರಂಭ ಆಗಿದ್ದು, ಇವತ್ತು ಎಂಬತ್ತು ಶಾಲೆ ಕಾಲೇಜ್ಗಳಾಗಿದ್ದೇವೆ ನಮ್ಮ ಶರಣಬಸವೇಶ್ವರ ಸಂಸ್ಥಾನದಲ್ಲಿ. ಮೂವತ್ತು ವಿದ್ಯಾರ್ಥಿನಿಗಳಿಂದ ಪ್ರಾರಂಭ ಆದಿದ್ದು ಇವತ್ತು ಮೂವತ್ತು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆಮೇಲೆ ಅದಕ್ಕೆ ಇನ್ನೊಂದು ಉದಾಹರಣೆ ಅಂದರೆ, ಒಂದು ಬ್ಯಾಂಕ್ ಆಗಿದ್ದು ಇವತ್ತು ಎರಡು ಬ್ಯಾಂಕ್ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಂತ ನಂಗೆ ಹೇಳಲು ಹೆಮ್ಮೆ ಅನಿಸ್ತಾ ಇದೆ. ನಿಮ್ಮೆಲ್ಲರ ಶರಣರ ಮೇಲಿರುವ ಭಕ್ತಿ ಬಳಗದವರು ಮತ್ತು ನಿಮ್ಮೆಲ್ಲರ ಭಕ್ತಿ ನೋಡಿ ನನಗೆ ಇವತ್ತು ಭಾಳ ಆನಂದ ಆಯಿತು. ಈಗ ಈ ಭಾಗಕ್ಕೆ, ಗಂಜಿನ ಭಾಗಕ್ಕೆ ಮತ್ತು ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಆರ್ಥಿಕ ಸಬಲೀಕರಣ ಮಾಡೋಕ್ಕೆ ಈ ನಮ್ಮ ಗಣೇಶ್ ಬ್ಯಾಂಕ್ ಭಾಳ ಭಾಳ ಸಹಾಯವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆರ್ಥಿಕ ಸಬಲೀಕರಣ ಮಾಡಿ ಈ ಭಾಗಕ್ಕೆ ಏಳಿಗೆಗೆ ಸಹಾಯ ಮಾಡಿದ ಶ್ರೀ ಗಣೇಶ್ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ ಉದ್ಘಾಟನೆಗೆ ನನಗೆ ಕರೆದಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ನನಗೂ ಬಹಳ ಆನಂದವಾಗಿದೆ. ಹೀಗೆ ಎರಡು ಬ್ರಾಂಚ್ ಯಶಸ್ವಿಯಾಗಿ ನಡೆದು ಅನೇಕ ಬ್ರಾಂಚ್ ಹುಟ್ಟುವಾಗಲಿ, ಮತ್ತೆ ಇಂಥ ಅನೇಕ ಶ್ರೀ ಗಣೇಶ್ ಬ್ಯಾಂಕ್ ಉದ್ಘಾಟನೆ ಮಾಡಲು ಮತ್ತೆ ನಾವು ನೀವು ಕೂಡೋಣ. ಶರಣರ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರ್ತದೆ. ಈಗ ಸಿಲ್ವರ್ ಜುಬ್ಲಿ ಆಗಿದೆ ಅಂತ ಅಕ್ಕೋರು ಹೇಳಿದ್ರು, ಹಾಗೆ ಡುಮ್ ಡೈಮಂಡ್ ಜುಬ್ಲಿ ಕೂಡ ನಾವೆಲ್ಲರೂ ಕುಂತಿಲ್ಲಿ ಭಾಷಣ ಮಾಡ್ಕೊಂಡು ಮತ್ತೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಾನು ಶರಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ಬ್ಯಾಂಕಿನ ಎಲ್ಲ ನಿರ್ದೇಶಕ ನಿರ್ದೇಶಕರಾದ ಎಲ್ಲ ಸಹೋದರರಿಗೂ, ಪದಾಧಿಕಾರಿಗಳಿಗೂ, ಎಲ್ಲ ಎಲ್ಲರಿಗೂ ಮತ್ತೊಮ್ಮೆ ಈ ಯಶಸ್ವಿಯಾಗಿ ನಡೆಸ್ಕೊಂಡಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಇದು ಇಷ್ಟು ಯಶಸ್ವಿ ಆಗಕ್ಕೆ ನಿಮ್ಮೆಲ್ಲರ ಸಹಕಾರ, ಸಂಯೋಗ, ಒಗ್ಗಟ್ಟು ಇರೋದ್ರಿಂದ ಈ ಎತ್ತರ ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯ. ಈ ಯಶಸ್ಸಿಗೆ ನಿಮ್ಮೆಲ್ಲರ ಸಹಯೋಗ ಇದ್ದಿದ್ದಕ್ಕೆ ಇದು ಭಾ ಈ ಭಾಗಕ್ಕೆ ನಮ್ಮ ಗಂಜಿನ ಮಂದಿಗೆ ಬಹಳ ಯೋಗದಾನವಾಗಿದೆ. ತಾವೆಲ್ಲರೂ ದೊಡ್ಡ ಸಾಧನೆ ಮಾಡಿದ್ದೀರಿ ಮತ್ತು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಿದ್ದೀರಿ. ವ್ಯಾಪಾರಸ್ಥರಿಗೆ, ರೈತರಿಗೆ ಮತ್ತು ವ್ಯವಹಾರ ಮಾಡೋಕ್ಕೆ ಎಲ್ಲರಿಗೂ ಹಣದ ಆರ್ಥಿಕತೆ ನೀವು ಸಬಲೀಕರಣ ಮಾಡಿ ಅವ್ರಿಗೆ ಸಹಕಾರ ಮಾಡ್ತಾ ಇದ್ದೀರಿ. ಈ ಎಲ್ಲ ಸೌಲಭ್ಯಗಳು ಅನುಕೂಲ ಕೊಟ್ಟು ಬಹಳ ವರ್ಷಗಳಿಂದ ಶ್ರೀ ಗಣೇಶ ಶ್ರೀ ಗಣೇಶರ ಆಶೀರ್ವಾದದಿಂದ ಯಶಸ್ವಿಯಾಗಿ ನಡ್ಸ್ಕೊಂಡು ಹೊಂಟ್ರಿ. ಗಣೇಶ್ ಅಂದ್ರೆ ವಿ ವಿಘ್ನಹರ್ತ, ಕಷ್ಟಹರ್ತ ಅಂತಾರ. ಗಣೇಶ ಹೆಸರು ಇಟ್ಕೊಂಡಾರ. ಎಲ್ಲ ಬಂದರ ವ್ಯಾಪಾರಸ್ಥರಿಗೆ ಅವರಿಗೆಲ್ಲ ಕಷ್ಟಹರ್ತ ಮಾಡಿ ನೀವು ಆರ್ಥಿಕವಾಗಿ ಸಬಲೀಕರಣ ಮಾಡಕ್ಕೆ ಅವ್ರಿಗೆ ಸಹಾಯ ಮಾಡ್ತಿದ್ದೀರಿ. ಅದೇ ರೀತಿ ಅವರು ಕೂಡ ನಿಮ್ಗೆ ಸಹಕಾರ ಕೊಟ್ಟು ಇದನ್ನ ಹಿಂಗೆ ಬೆಳೆಸ್ತಾ ಇದ್ದಾರೆ ಮತ್ತು ಇಂದು ಮುಂದೂ ಬೆಳೆಸ್ತಾರ ಅನ್ನೋ ಭರವಸೆ ನಮಗಿದೆ. ಒಂದು ಸಂಸ್ಥಾನ ಆಗಲಿ, ಸಂಘ ಆಗಲಿ, ಒಂದು ದೇಶ ಬೆಳಿಬೇಕಾದ್ರೆ ಅಲ್ಲಿ ಸರಸ್ವತಿ ಬೇಕು, ಲಕ್ಷ್ಮಿ ಬೇಕು, ಗಣಪತಿ ಬೇಕು. ಸರಸ್ವತಿ ವಿದ್ಯಾ, ಬುದ್ಧಿ, ಜ್ಞಾನ ಇದ್ರೆ ಅದು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ. ಲಕ್ಷ್ಮಿ ಇದ್ರೇನೆ ಜಗತ್ತು ನಡೆಯುತ್ತೆ, ಎಲ್ಲ ಆರ್ಥಿಕತೆ ಸಬಲೀಕರಣ ಇದ್ರೇನೆ ಎಲ್ಲ ಸಂಪತ್ತು ಸ ಎಲ್ಲನೂ ಯಶಸ್ವಿಯಾಗಿ ನಡೆಯುತ್ತದೆ. ಹಾಗೆ ಯಶಸ್ಸಾಗಬೇಕಾದ್ರೆ ಗಣಪತಿ ಬೇಕು, ಕಷ್ಟ ಹರ್ತ ವಿಘ್ನ ಹರ್ತ ಬಂದ್ರೆ ಗಣೇಶ ಬೇಕು. ಗಣೇಶನ ಹರ್ತ.
ಗಣೇಶನ್ನ ಶ್ರೀ ಗಣೇಶ ಅಂತ ಹೆಸರಿಟ್ಕೊಂಡು ನಿಮ್ಮ ಗಂಜಿನ ಮಂದಿಗೆ, ವ್ಯಾಪಾರಸ್ಥರಿಗೆ, ನಿಮ್ಮ ರೈತರಿಗೆ, ನಿಮ್ಗೆಲ್ಲರಿಗೂ ಗಣೇಶ ನಿಮ್ಮ ಕಷ್ಟ ಅರ್ಥ ಮಾಡಿ, ನಿಮ್ಮ ದುಃಖ ಅರ್ಥ ಮಾಡಿ ಆರ್ಥಿಕ ಸಬಲೀಕರಣ ಮಾಡಕ್ಕೆ ಅವ್ರು ನಿಮ್ಮ ಜೊತೆಗೆ ಅದಾರ ಅಂತ ಹೇಳಿ ಶ್ರೀ ಗಣೇಶ ಅಂತ ಹೆಸರಿಟ್ಕೊಂಡು ನಿಮ್ಮ ಜೊತೆನೇ ಇರ್ತಾರೆ ಮತ್ತು ಯಶಸ್ವಿಯಾಗಿ ಹೋಗ್ತಾರೆ. ಶ್ರೀ ಗಣೇಶನ ಆಶೀರ್ವಾದ, ಶರಣರ ಆಶೀರ್ವಾದ ಯಾವಾಗಲೂ ಸದಾ ಅವರಲ್ಲಿ ಇರಲಿ ಅಂತ ಹೇಳಿ ನಾನು ಬೇಡ್ಕೋತೀನಿ.